ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಕುಶಿಗೇರಿ. ಕಾನೂನು ಅಧಿಕಾರಿಗಳ ಹಿರಿಯ ವಿಭಾಗೀಯ ಕಚೇರಿಯಿಂದ ನೊಂದವರಿಗೆ ನ್ಯಾಯ ದೊರಕಿಸುವ ನಿಟ್ಟಿನಲ್ಲಿ ನೊಂದವರು ಮತ್ತು ದೂರುದಾರರಿಗೆ ನೂತನವಾಗಿ ಜಾರಿಗೆ ಬಂದ ಬಿಎನ್ಎಸ್ಎಸ್ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆಯಡಿ ಇರುವ ಅವರ ಹಕ್ಕುಗಳ ಕುರಿತು ಜಾಗೃತಿ ಮೂಡಿಸಲು ನೊಂದವರಿಗೆ ನ್ಯಾಯ ಜಾಗೃತಿ ಅಭಿಯಾನ ಕೈಗೊಳ್ಳಲಾಗಿದೆ ಎಂದು ಬಳ್ಳಾರಿ ವಿಭಾಗೀಯ ಕಚೇರಿಯ ವಿಭಾಗೀಯ ಕಾನೂನು ಹಿರಿಯ ಅಧಿಕಾರಿ ಬಿ.ಎಸ್. ಪಾಟೀಲ್ ಅವರು ಹೇಳಿದರು. ಕುಷ್ಟಗಿ ಪಟ್ಟಣದ ಹಳೆಯ ಪ್ರವಾಸಿ ಮಂದಿರದಲ್ಲಿ ಶನಿವಾರ ಅಭಿಯೋಗ ಮತ್ತು ಸರ್ಕಾರಿ ವ್ಯಾಜ್ಯಗಳ ಇಲಾಖೆಯ ಕಾನೂನು ಅಧಿಕಾರಿ ವಿಭಾಗೀಯ ಕಚೇರಿ ನೇತೃತ್ವದಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಬಳ್ಳಾರಿ, ರಾಯಚೂರು, ವಿಜಯನಗರ ಹಾಗೂ ಕೊಪ್ಪಳ ಜಿಲ್ಲೆಯಲ್ಲಿ ದೂರುದಾರರು ಸಲ್ಲಿಸಿದ ಅರ್ಜಿಗಳ ವಿಚಾರಣಾ ಹಂತದಲ್ಲಿ ಬಾಕಿ ಇರುವ ಪ್ರಕರಣಗಳ ಪೈಕಿ ಬಳ್ಳಾರಿ ವಿಭಾಗದಲ್ಲಿ 32,400 ಪ್ರಕರಣಗಳಿವೆ. ಕೊಪ್ಪಳ ಜಿಲ್ಲೆಯಲ್ಲಿ 7,438 ಪ್ರಕರಣಗಳು ವಿಚಾರಣೆ ಹಂತದಲ್ಲಿವೆ. ಕುಷ್ಟಗಿ ತಾಲೂಕಿನ ಪ್ರಧಾನ ಸಿವಿಲ್ 735, ಹೆಚ್ಚುವರಿ ನ್ಯಾಯಾಲಯದ 990 ಸೇರಿದಂತೆ ಒಟ್ಟು 1,735 ವಿಚಾರಣೆ ಹಂತದ ಅಪರಾಧಿಕ ಪ್ರಕರಣಗಳಿವೆ ಎಂದು ವಿವರಿಸಿದರು. ಆರೋಪಿಗಳ ಪರವಾಗಿ ವಕೀಲರು ವಾದಿಸಿದರೆ ದೂರುದಾರರ ಪರವಾಗಿ ಅಭಿಯೋಜಕರು ವಾದಿಸಿ ಪ್ರಕರಣ ಮುನ್ನಡೆಸಿ ನ್ಯಾಯದಾನವನ್ನು ಕಲ್ಪಿಸಲಾಗುತ್ತದೆ ಎಂದು ತಿಳಿಸಿದರು. ವಿಚಾರಣೆ ಹಂತದ ಅಪರಾಧಿಕ ಪ್ರಕರಣಗಳ ಬಗ್ಗೆ ಜಾಗೃತಿ ಮೂಡಿಸಿ ಶಿಕ್ಷೆಯ ಪ್ರಮಾಣ ಹೆಚ್ಚಿಸಿ ತಪ್ಪಿತಸ್ಥರು ಇನ್ನು ಮುಂದೆ ಇಂತಹ ಕೃತ್ಯಗಳಿಗೆ ಕೈ ಹಾಕದಂತೆ ನಿರ್ಬಂಧಿಸುವುದಾಗಿದೆ. ಪ್ರಕರಣಗಳಲ್ಲಿ ಖುಲಾಸೆಯಾಗುವ ಆರೋಪಿಗಳು ಯಾವ ಕಾರಣಕ್ಕೆ ಪ್ರಕರಣ ಬಿಡುಗಡೆಯಾಗಿದ್ದಾರೆ ಎನ್ನುವುದನ್ನು ಪರಿಣಾಮಕಾರಿಯಾದ ಅಭಿಯೋಜನೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷಿಸಿ ನೊಂದವರಿಗೆ ನ್ಯಾಯ ಸಿಗುವಂತೆ ಮಾಡಲಿದೆ ಎಂದು ಹೇಳಿದರು. ಅಭಿಯೋಜನೆ ಇಲಾಖೆ ಕಾನೂನು ಸುವ್ಯವಸ್ಥೆಯ ಭಾಗವಾಗಿ ಕೆಲಸ ನಿರ್ವಹಿಸುತ್ತಿದೆ. ನ್ಯಾಯಾಲಯ ಸಂಬಂಧಿತ ಪ್ರಕರಣಗಳಲ್ಲಿ ಸಾಕ್ಷಿದಾರರು ಸಾಕ್ಷಿ ಹೇಳಲು ಮುಂದೆ ಬರುವುದಿಲ್ಲ. ಅಂತವರಿಗೆ ಪೊಲೀಸರ ಮೂಲಕ ಜಾಗೃತಿ ಮೂಡಿಸಿ ಸಾಕ್ಷಿ ಹೇಳಲು ಮುಂದಾಗಲು ಮಾನಸಿಕ ಸ್ಥೈರ್ಯ ತುಂಬಿ ನೊಂದವರಿಗೆ ನ್ಯಾಯ ಸಿಗುವಂತೆ ಮಾಡಲಾಗುವುದು. ದೂರು ನೀಡಿದವರಿಗೆ ನ್ಯಾಯ ಕಲ್ಪಿಸದೆ ಬಿಡುಗಡೆಯಾದರೂ ಸಹ ನಾವು ಬಿಡುವುದಿಲ್ಲ. ಅಪರಾಧಗಳು ಯಾವುದೇ ಇರಲಿ, ಅವುಗಳಿಗೆ ನಿರ್ಧಾರ ತೆಗೆದುಕೊಳ್ಳುವ ಅಧಿಕಾರ ನನಗಿದೆ. 7 ವರ್ಷಗಳ ಶಿಕ್ಷೆ ವಿಧಿಸುವ ಅಪರಾಧ ಪ್ರಕರಣಗಳಲ್ಲಿ ಮೇಲ್ಮನವಿ ತೆಗೆದುಕೊಳ್ಳುವ ಅಧಿಕಾರ ವಿಭಾಗ ಮಟ್ಟದ ಅಧಿಕಾರಿಗೆ ಪರಮಾಧಿಕಾರವಿದೆ ಎಂದರು. ಒಂದು ವೇಳೆ ಆರೋಪಿಗಳು ಬಿಡುಗಡೆಯಾದರೂ ಜಿಲ್ಲಾ ನ್ಯಾಯಾಲಯ ಹಾಗೂ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಬಹುದಾಗಿದೆ. ಈ ಪ್ರಕರಣಗಳಲ್ಲಿ ನೊಂದವರು ನ್ಯಾಯಾಲಯದಲ್ಲಿ ಸಂಬಂಧಿಸಿದ ಪ್ರಕರಣಗಳಿಗೆ ಸ್ಥಳೀಯ ನ್ಯಾಯಾಲಯಗಳ ಅಭಿಯೋಜಕರನ್ನು ಸಂಪರ್ಕಿಸಿ ನಂತರ ವಿಭಾಗಾಧಿಕಾರಿಯ ಗಮನಕ್ಕೆ ತಂದರೆ ನಮ್ಮ ಕಾರ್ಯಾಲಯದಿಂದ ಮೇಲ್ಮನವಿ ಸಲ್ಲಿಸುವ ಕಾರ್ಯ ಬಳ್ಳಾರಿ ವಿಭಾಗದ ಮೂಲಕ ನಿರ್ವಹಿಸುತ್ತೇವೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಅಭಿಯೋಜಕ ರಾಯನಗೌಡ ಎಲ್, ಸಿಪಿಐ ಆಂಜನೇಯ ಸೇರಿದಂತೆ ಕುಷ್ಟಗಿ ನಗರ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷ ದೇವೇಂದ್ರಪ್ಪ ಕಟ್ಟಿಮನಿ, ಕೇದಾರನಾಥ್ ತುರ್ಕಾಣಿ, ಪರಸಪ್ಪ ಅಮರಾವತಿ, ಪಾಂಡಪ್ಪ ಸುರ್ವೆ, ಮಾನಪ್ಪ ಕಮ್ಮಾರ್, ಮೋಹನ್ಲಾಲ್ ಜೈನ್ ಇನ್ನಿತರರು ಹಾಜರಿದ್ದರು.
ಮಟ್ಟದಲ್ಲಿ ಬಂದಿರತಕ್ಕಂಥ, ನ್ಯಾಯಾಲಯದಲ್ಲಿ ಬಂದಿರತಕ್ಕಂಥ ಕಕ್ಷಿದಾರರಿಗೆ ಒಂದು ಅವರ ಹಕ್ಕುಗಳೇನು, ಆಮೇಲೆ ಅವರ ಬಗ್ಗೆ ಅವರಿಗೆ ಗೌರವ ಕೊಡ್ತಕ್ಕಂಥದ್ದು ಇದರಲ್ಲಿ ಮುಖ್ಯ.
ಹ್ಮ್.
ಪ್ರಮುಖವಾಗಿ ಅದು ಯಾವುದೇ ಇರಲಿ, ಬಡವ ಶ್ರೀಮಂತ ಜಾತಿ ಇಲ್ಲಿ ಮುಖ್ಯ ಯಾವುದೇ ಇದೇ ಇಲ್ಲ.
ಹೌದು ಸರ್.
ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಯಾರು ದೂರುದಾರರು ನಮ್ಮಲ್ಲಿ ಕೋರ್ಟ್ನಲ್ಲಿ ನಮ್ಮ ಸರ್ಕಾರಿ ವಕೀಲರ ಕಚೇರಿಗೆ ಬರ್ತಾರೆ, ಅವ್ರಿಗೆ ಅವರ ಹಕ್ಕುಗಳೇನು ಅನ್ನೋದನ್ನ ಜಾಗೃತಿ ಮೂಡಿಸ್ತೀವಿ.
ಹ್ಮ್. ಹ್ಮ್.
ಆಮೇಲೆ ಅವ್ರಿಗೆ ಪರಿಣಾಮಕಾರಿಯಾಗಿ ಹೆಂಗ್ ಸಾಕ್ಷಿ ಹೇಳ್ಬೇಕು ಅಂತಕ್ಕಂಥದ್ದನ್ನ ಸಾಕ್ಷಿ ಹೇಳ್ತಕ್ಕಂಥದ್ದನ್ನ ಮತ್ತು ಅವರ ಹಕ್ಕುಗಳ ಜೊತೆಯಾಗಿ ಅವ್ರಿಗೆ ಏನ್ ನೆರವು ಸಿಗ್ತದೆ, ಈಗ ನೊಂದಿರ್ತಾರೆ, SC ST ದಲ್ಲಿ ನೊಂದಿರ್ತಾರೆ, ಅವ್ರಿಗೆ ಪರಿಹಾರ ಏನ್ ಸಿಗ್ತದೆ ಅನ್ನೋದ್ರ ಬಗ್ಗೆ ನಾವೆಲ್ಲ ಅದು ಅವ್ರಿಗೆ ಸಹಕಾರ ಕೊಡ್ತಕ್ಕಂಥದ್ದು. ಅದನ್ನ ನಾವೆಲ್ಲ ಈಗ ಪೋಸ್ಕೋದಲ್ಲಿ ನೊಂದಿರ್ತಕ್ಕಂಥವ್ರು, ಆ ಬಾಧಿತರಾಗಿರ್ತಕ್ಕಂಥವ್ರು, ಇವತ್ತು ಅವರ ಯಾವುದೋ ಹೆಸರುಗಳನ್ನು ಡಿಸ್ಕ್ಲೋಸ್ ಮಾಡಂಗಿಲ್ಲ ಐಡೆಂಟಿಟಿ, ಬಟ್ ಅವ್ರಿಗೆ ಪುನರ್ವಸತಿ ಆಗಿರ್ಬೋದು, ಇಂಥವಕ್ಕೆ ಏನ್ ಪೂರಕವಾಗಿ ವ್ಯವಸ್ಥೆ ಬೇಕಲ್ಲ ನಮ್ಮ ಸರ್ಕಾರದಿಂದ ಮತ್ತು ನಾವು ಪೊಲೀಸ್ ಇಲಾಖೆಯಿಂದ ಆಯಾ ಜಿಲ್ಲಾ SP ಗಳಿಂದ ನಾವು ಅದಕ್ಕೆ ಪೂರಕವಾಗಿ ಸಹಕಾರವನ್ನು ಕೊಟ್ಟು ನಾವು ಸಹಕಾರವನ್ನು ಕೊಡ್ತೀವಿ.
ಇದರಲ್ಲಿ ಮುಖ್ಯವಾಗಿ ನೀವು ಈ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಜನರಿಗೆ ನೀವು ಎಷ್ಟೇ ಇದುವರೆಗೂ ನೀವು ಜಾಗೃತಿ ಮೂಡಿಸಿದ್ರು ಕೂಡ ಇನ್ನೂ ಪರಿಣಾಮಕಾರಿಯಾಗಿ ಜನರಿಗೆ ಇಂಥ ಸೌಲಭ್ಯಗಳು ನಮ್ಮಲ್ಲಿ ಇವೆ ಅನ್ನೋದನ್ನ ಅವ್ರಿಗೆ ಇನ್ನೂ ಜನರಿಗೆ ಇನ್ನೂ ಮನವರಿಕೆ ಆಗಿಲ್ಲ. ಅಪ್ರೋಚಿಂಗ್ ಅವ್ರು ಎಲ್ಲಿ ಮಾಡಬೇಕು, ಯಾವ ರೀತಿ ಅದನ್ನ.
ಇಲ್ಲ, ಅದು ತಮ್ಮಿಂದ ಈಗ ಅದಕ್ಕೆ ನಾವು ಈಗ ನಾವು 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 ಬಂದಿರೋದೇ ಇವತ್ತು ಈಗ ನಿಮ್ಮ ಮೂಲಕ ಯಾಕೆ ಬಂದೀವಿ ಅಂದ್ರೆ ಜನರಿಗೆ ಗ್ರಾಮೀಣ ಮಟ್ಟದಾಗೆ ತಲುಪಬೇಕು ಅಂತಂದ್ರೆ ಇವತ್ತು ತಮ್ಮ ಪತ್ರಿಕೆಗಳ ಮೂಲಕ ಇವತ್ತು ಈ ಈ ಇದು ಈ ಜಾಗೃತಿಯನ್ನ ಇದು ಪತ್ರಿಕೆಗಳ ಮೂಲಕ ಜನರಿಗೆ ಹಕ್ಕು ಮತ್ತು ಕರ್ತವ್ಯಗಳ ಕುರಿತು ಗೊತ್ತಾದಾಗ ಮಾತ್ರ ಅವ್ರು ಎಚ್ಚೆತ್ಕೊಳ್ತಾರೆ, ಎಲ್ಲಿ ಹೋಗ್ಬೇಕು, ಯಾರನ್ನ ಭೇಟಿ ಆಗ್ಬೇಕು ಅಂತಕ್ಕಂಥದ್ದು, ಆಮೇಲೆ ಇದರಿಂದ ಏನು ಆಗ್ತದೆ ಅಂತಕ್ಕಂಥದ್ದು ಗೊತ್ತಾಗ್ತದೆ.
ಗ್ರಾಮೀಣ ಮಟ್ಟದಲ್ಲಿ
ಆದ್ರಿಂದ ಇವತ್ತು ನಾವು ನಿಮ್ಮ ಮುಂದೆ ಬಂದಿರತಕ್ಕಂಥದ್ದು ಉದ್ದೇಶ ಜನರಿಗೆ ಇದು ತಲುಪಬೇಕು, ಜಾಗೃತಿಗೊಳ್ಬೇಕು ಅಂತಕ್ಕಂಥದ್ದು. ಈಗ ನಾವು ಈಗ ಫಾರ್ ಎಕ್ಸಾಂಪಲ್ ಜನರಲ್ ಆಗಿ ಹೇಳ್ಬೇಕು ಅಂದ್ರೆ ಈಗ ನಾವು ಮೈಕ್ ಹಚ್ಕೊಂಡು ಹೋಗ್ಲಿಕ್ಕಾಗಲ್ಲ. ಈಗ ತಮ್ಮ ಮೂಲಕನೇ ಇವತ್ತು ಅದನ್ನ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕು, ಮಾಧ್ಯಮಗಳ ಮೂಲಕ ಜಾಗೃತಿಗೊಳ್ಬೇಕು.
ಮಾಧ್ಯಮಗಳು.
ಅವ್ರು ಏನ್ ನೊಂದಿರ್ತಾರೆ ಅವ್ರಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಹೊಸತನವನ್ನ ಒಟ್ಟಾರೆ ವಿಭಾಗದಲ್ಲಿ ಹೊಸತನ ಬರಬೇಕು, ನೊಂದಿರೋವರಿಗೆ ತೃಪ್ತಿ ಆಗ್ಬೇಕು, ಅವ್ರಿಗೆ ನ್ಯಾಯ ಸಿಕ್ಕಿದೆ ಅನ್ನುವ ಆತ್ಮತೃಪ್ತಿ ನಮಗೂ ಬರಬೇಕು. ಅಂದ್ರೆ ಅಭಿಯೋಜನಾಧಿಕಾರಿ ಅದಕ್ಕೆ ಏನ್ ಮಾಡಿದೀವಿ ಅಂದ್ರೆ ನಮ್ಮ ಅಭಿಯೋಜನಾಧಿಕಾರಿಗಳ ಧ್ಯೇಯ ಅನ್ನೋದನ್ನ ತೋರ್ಬಿಡ್ತೀವಿ. ನೊಂದವರಿಗೆ ನ್ಯಾಯ ಇದುವೇ ಅಭಿಯೋಜನಾಧಿಕಾರಿಗಳ, ನನ್ನ ಕೆಳಗೆ ಏನ್ ಬರ್ತಾರೆ ಎಲ್ಲರಿಗೂ ಅವರ ಧ್ಯೇಯ ಅಂತಕ್ಕಂಥದ್ದು. ರಾಯಚೂರು, ಕೊಪ್ಪಳ ಎಲ್ಲರಿಗೂ ಕೂಡ ಈಗ ಒಂದ್ ರೀತಿ ಹೊಸತನ. ಈಗ ನಮ್ಮ ಮುಂದೆ ಯಾರೋ ನಿಮ್ಮ ಮುಂದೆ ಯಾರೋ ಇಷ್ಟು ದಿನ ಬಂದಿರಿ, ಯಾರೋ ಬಂದು ಇದನ್ನು ಹೇಳಿರ್ತಕ್ಕಂಥದ್ದಿಲ್ಲ.
ಹೌದು, ನಮಗೂ ಹೊಸದ ಇದು, ನಿಮ್ಗೆ ಏನ್ ಕೇಳ್ಬೇಕು ಅನ್ನೋದು ಗೊತ್ತಾಗಲಿಲ್ಲ
ನಿಮ್ಮ
ಗೊತ್ತಾ ಸರ್, ಇದು
ಮೊದಲು.
ಇಲ್ಲ ಇಲ್ಲ ಈಗ ಅಂದ್ರೆ ಇಲ್ಲೇ ಬಳ್ಳಾರಿ ವಿಭಾಗದಿಂದ ಪ್ರಾರಂಭ ಮಾಡಿದ್ವಿ.
ಯಾವಾಗ ಅಭಿಯಾನ ಸ್ಟಾರ್ಟ್ ಆಗಿದೆ? ಇದು ಹೆಂಗ್ ಪ್ರಾರಂಭ ಆಗಿದೆ ಸರ್?
ಈಗ ಅಲ್ಲಿಂದ 1.5 ತಿಂಗಳಾಯ್ತು. ಈ ಕಚೇರಿ ಓಪನಿಂಗ್ ಮಾಡಿದ್ವಿ, ನಾನೇ ಫಸ್ಟ್ ಇದು ಕಚೇರಿ,
ಹಾ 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 ಹಾ.
ಅದೇ ಗೊತ್ತಿದೆ, ಅದು ಗೊತ್ತಾಗಿದೆ.
ಸರ್ ಆಫೀಸ್ ಸರ್ ಹೊಸ ಡಿವಿಷನ್ ಆದ್ಮೇಲೆ ಇವ್ರ ಅಧಿಕಾರಿ ಆದ್ಮೇಲೆ.
ನಾನೇ ಫಸ್ಟ್ ಈಗ ಕಚೇರಿ ಇಲ್ಲೈತು, ನಮ್ಮ ಕಚೇರಿ ಇದೆ.